ಪ್ರಿಯ ಬಂಧುಗಳೇ, ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಇದು ಒಂದು ಹೃದಯ ವಿದ್ರಾವಕ ಸ್ಟೋರಿ ಕಣ್ರಿ. ಹೌದು, ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನ ಹುತ್ತಾ ಕಾಲೋನಿಯ ಜಂಕ್ಲೈನ್ ನಿವಾಸಿ ಲಾರೆನ್ಸ್ ಅರವತ್ತೊಂದು ಮೆದುಳು ಕಾಯಿಲೆಯಿಂದ ಇತ್ತೀಚೆಗೆ ನಿಧನರಾಗಿದ್ದಾರೆ ಕಣ್ರಿ. ಆಸ್ಪತ್ರೆಯಿಂದ ಮೃತದೇಹವನ್ನು ಮನೆಗೆ ತಂದಾಗ ಅವರು ಪ್ರೀತಿಯಿಂದ ಸಾಕಿದ ಶ್ವಾನ ಇವರ ಮೃತದೇಹದ ಬಳಿ ಬಂದು ಕಣ್ಣೀರಿಟ್ಟಂಥ ಅತ್ಯಂತ ಕರುಣಾಜನಕ ಸ್ಟೋರಿಯನ್ನು ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ. ಮಾಲೀಕ ಮೃತಪಟ್ಟ ಕೆಲವೇ ಗಂಟೆಗಳಲ್ಲಿ ನಾಯಿ ಅತ್ತ ಇತ್ತ ಓಡಾಡಿ ಕಣ್ಣೀರು ಹಾಕಿ ಮಾಲೀಕನ ಜೊತೆಗೆ ನಾಯಿಯೂ ಸಹ ಇಲ್ಲಿ ಸಾವನ್ನಪ್ಪಿರುವಂಥ ಹೃದಯ ವಿದ್ರಾವಕ ಸ್ಟೋರಿಯನ್ನು ನಾವಿಲ್ಲಿ ತೋರಿಸ್ತಿದ್ದೇವೆ. ಆ ಮಾಲೀಕ ಹಾಗೂ ನಾಯಿ ಎರಡನ್ನೂ ಒಟ್ಟಿಗೆ ಇಲ್ಲಿ ಅಂತ್ಯ ಸಂಸ್ಕಾರ ಮಾಡಿದ್ದಂತೂ ಕಣ್ಣಲ್ಲಿ ನೀರು ಬರುವಂಥ ಸ್ಟೋರಿ ಕಣ್ರಿ ಇದು. ಮಾಲೀಕನ ಪ್ರೀತಿಯ ನಾಯಿ, ಮಾಲೀಕ ನೀನು ಸತ್ತ ಮೇಲೆ ನಾನೇಕೆ ಇರಬೇಕು ಎಂದು ಆ ನಾಯಿ ಮಾಲೀಕನೊಂದಿಗೆ ಇಹಲೋಕ ತ್ಯಜಿಸಿದಂಥ ಹೃದಯ ವಿದ್ರಾವಕ ಸ್ಟೋರಿಯನ್ನು ಕಣ್ಣೀರಿನ ಸ್ಟೋರಿ ಎಂದು ನಾವಿಲ್ಲಿ ತಿಳಿಯಬಹುದು. ನೋಡ್ರಿ, ಶ್ವಾನ ಪ್ರೀತಿ ಎಷ್ಟಿದೆ ಎಂಬುದಕ್ಕೆ ಮಾಲೀಕನೊಂದಿಗೆ ಇಹಲೋಕ ತ್ಯಜಿಸಿ.